ಈ ಫೋಟೋ ನೋಡಿ, ಯಾರೋ ಯುವಕನನ್ನ ನೆಲಕ್ಕೆ ಉರುಳಿಸಿ ಕೈಗಳಿಗೆ ಕೋಳ ಹಾಕಿ ಕಾಲ್ಗಳನ್ನ ಕಟ್ಟಿ ಬೆನ್ನಿನ ಮೇಲೆ ಒತ್ತಿ ಹಿಡಿದು ಉಸಿರುಗಟ್ಟಿಸಿದ್ದಾರೆ. ಯಾರೋ ಕ್ರಿಮಿನಲ್ ಅಥವಾ ಭಯೋತ್ಪಾದಕರನ್ನ ಏರ್ಪೋರ್ಟ್ನಲ್ಲಿ ಸೆರೆ ಹಿಡಿದಿರುವಂತೆ ಕಾಣ್ತಾ ಇದೆ. ಆದರೆ ವಾಸ್ತವದಲ್ಲಿ ಆತ ಹತ್ತಾರು ಕನಸುಗಳನ್ನು ಹೊತ್ತು ಭಾರತದಿಂದ ಅಮೆರಿಕಕ್ಕೆ ಬಂದಿದ್ದ ವಿದ್ಯಾರ್ಥಿ. ನ್ಯೂ ಜೆರ್ಸಿಯಲ್ಲಿ ನಡೆದಿರೋ ಈ ಘಟನೆ ಮನ ಕಲಕುವಂತಿತ್ತು. ಆ ಹುಡುಗ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಿದ್ದ. ಮೇ ಪಾಗಲ್ ನಹಿ ಹೂ ಅಂತಿದ್ದ. ಆತನ ಮಾತು ಅಮೆರಿಕದ ಆ ಅಧಿಕಾರಿಗಳಿಗೆ ಅರ್ಥವಾಗ್ತಿರ್ಲಿಲ್ಲ. ದೊಡ್ಡ ಕ್ರಿಮಿನಲ್ನನ್ನ ಹಿಡಿದಂತೆ ಆ ಅಧಿಕಾರಿಗಳು ಕೋಳ ಹಾಕಿ ಬಂಧಿಸಿದ್ರು. ನ್ಯೂವಾಕ್ ವಿಮಾನ ನಿಲ್ದಾಣದಲ್ಲಿ ಅಮಾನವೀಯ ಘಟನೆ. ಭಾರತೀಯ ವಿದ್ಯಾರ್ಥಿಗೆ ಕೋಳ, ಹುಚ್ಚನ ಪಟ್ಟ. ಭಾರತೀಯ ಮೂಲದ ವ್ಯಕ್ತಿಯೊಬ್ಬರು ಈ ಕರಾಳ ಘಟನೆಯ ವಿಡಿಯೋ ಮತ್ತು ಫೋಟೋಗಳನ್ನ ಎಕ್ಸ್ ಸಾಮಾಜಿಕ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ನೋಡೋದಕ್ಕೆ ಆ ಹುಡುಗನು ಭಾರತೀಯ ವಿದ್ಯಾರ್ಥಿಯಂತೆ ಕಾಣ್ತಿದ್ದಾನೆ. ಆತ ಹರಿಯಾಣವಿ ಭಾಷೆಯಲ್ಲಿ ಆಡಿರೋ ಮಾತುಗಳು ಕಿವಿಗೆ ಬಿದ್ದಿವೆ. ನೋಡ ನೋಡ್ತಿದ್ದಂತೆ ಆತನನ್ನ ಕೆಳಕ್ಕೆ ಹಾಕಿ ಕೈಗಳನ್ನ ಹಿಂದಕ್ಕೆ ಬಿಗಿದು ಕೋಳ ಹಾಕಿದ್ರು. ಆ ಹುಡುಗ ಕೂಗ್ತಿದ್ದ, ತಡೆಯಲಾರದೆ ಅಳ್ತಿದ್ದ. ಆದ್ರೆ ಅಧಿಕಾರಿಗಳನ್ನ ಪ್ರಶ್ನಿಸುವ ಧೈರ್ಯ ಯಾರಿಗೂ ಇರಲಿಲ್ಲ. ಯಾರು ಯಾವುದೇ ಸಹಾಯ ಮಾಡೋಕ್ಕೂ ಆಗದೆ ಸುಮ್ಮನೆ ನೋಡ್ತಾ ನಿಂತಿದ್ರು. ಅಮೆರಿಕದಲ್ಲಿ ವೀಸಾ ಮತ್ತು ವಲಸೆ ನೀತಿಗಳು ಕಠಿಣ ಆಗಿರೋದಕ್ಕೆ ಇದು ಒಂದು ಉದಾಹರಣೆಯಂತೆ ಕಾಣ್ತಿದೆ. ಅಥವಾ ಏರ್ಪೋರ್ಟ್ ಅಧಿಕಾರಿಗಳ ಕ್ರೂರ ವರ್ತನೆಯೋ ಗೊತ್ತಾಗ್ತಿಲ್ಲ. ಆ ಹುಡುಗನನ್ನ ಗಡಿಪಾರು ಮಾಡೋದಕ್ಕೂ ಮುಂಚೆ ಅಧಿಕಾರಿಗಳು ನಡೆಸಿಕೊಂಡಿರೋ ರೀತಿಯು ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಭಾರತೀಯ American social entrepreneur Kunal Jain ಈ ಘಟನೆಯ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ನ್ಯೂ ಜೆರ್ಸಿಯ ನ್ಯೂವಾಕ್ ವಿಮಾನ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದ್ದು, ಇಂಡಿಯನ್ ಎಂಬಸಿ ಹಾಗೂ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಟ್ಯಾಗ್ ಮಾಡಿ ಸಹಾಯ ಮಾಡುವಂತೆ ಕೋರಿದ್ದಾರೆ. ಭಾರತೀಯ ಯುವಕನೊಬ್ಬನನ್ನ ಕಳೆದ ರಾತ್ರಿ ನ್ಯೂವಾಕ್ ಏರ್ಪೋರ್ಟ್ನಿಂದ ಗಡಿಪಾರು ಮಾಡ್ತಿರೋದನ್ನ ಕಣ್ಣಾರೆ ಕಂಡೆ. ಕೋಳ ಹಾಕಿ ಆತನನ್ನ ಕ್ರಿಮಿನಲ್ ರೀತಿಯಲ್ಲಿ ನಡೆಸ್ಕೊಂಡ್ರು. ಕನಸುಗಳನ್ನ ಹೊತ್ತು ಬಂದ ಆತನು ಯಾರಿಗೂ ಅಪಾಯ ಮಾಡೋಕೆ ಬಂದವನಲ್ಲ. ಎನ್ಆರ್ಐ ಆಗಿರುವ ನನಗೆ ಈ ಘಟನೆಯು ಹೃದಯವನ್ನ ಹಿಂಡಿದಂತಾಗಿದೆ. ನಾನು ಅಸಹಾಯಕನಾಗಿ ನಿಂತಿದ್ದೆ. ಇದು ಮಾನವೀಯ ದುರಂತವಾಗಿದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಆ ವಿದ್ಯಾರ್ಥಿಯು ನಾನು ಹುಚ್ಚನಲ್ಲ ಹುಚ್ಚನಲ್ಲ ಅಂತ ಪದೇ ಪದೇ ಹೇಳ್ತಿದ್ದ. ಇವರೆಲ್ಲರೂ ಸೇರಿ ನನ್ನನ್ನ ಹುಚ್ಚನೆಂದು ಪ್ರೂವ್ ಮಾಡೋಕೆ ಹೊರಟಿದ್ದಾರೆ ಅಂತ ಕೂಗ್ತಿದ್ದ. ಐದು ತಿಂಗಳಲ್ಲಿ ಸಾವಿರದ ಎಂಬತ್ತು ಭಾರತೀಯರ ಗಡಿಪಾರು. ಪೋರ್ಟ್ ಅಥಾರಿಟಿ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಆ ಹುಡುಗನನ್ನ ಬಂಧಿಸಿದ್ದು ಗೊತ್ತಾಗಿದೆ. ನ್ಯೂಯಾರ್ಕ್ ಮತ್ತು ನ್ಯೂ ಜೆರ್ಸಿಯಲ್ಲಿ ಈ ಇಲಾಖೆಯು ಟ್ರಾನ್ಸಿಟ್ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಏರ್ಪೋರ್ಟ್ ಬ್ರಿಡ್ಜ್ಗಳು, ಸುರಂಗಗಳು, ಬಸ್ ಟರ್ಮಿನಲ್ಗಳು, ಬಂದರುಗಳು, ರೈಲ್ವೆ ಟ್ರಾನ್ಸಿಟ್ಗಳು ಹಾಗೂ ವರ್ಲ್ಡ್ ಟ್ರೇಡ್ ಸೆಂಟರ್ ಕಾಂಪ್ಲೆಕ್ಸ್ನ ಭದ್ರತೆಯನ್ನ ಈ ಏಜೆನ್ಸಿಯು ನೋಡ್ಕೊಳ್ತಾ ಇದೆ.
ಕಳೆದ ಕೆಲವು ವಾರಗಳಿಂದ ಭಾರತೀಯರನ್ನ ಗಡಿಪಾರು ಮಾಡಿರುವ ಇಂಥ ಹಲವು ಘಟನೆಗಳು ನಡೆದಿರೋದಾಗಿ ಕುನಾಲ್ ಜೈನ್ ತಿಳಿಸಿದ್ದಾರೆ. ಅಮೆರಿಕಕ್ಕೆ ತಮ್ಮ ಭೇಟಿಗೆ ಸಂಬಂಧಿಸಿದಂತೆ ಸರಿಯಾಗಿ ವಿವರಣೆ ಕೊಡೋಕೆ ಸಾಧ್ಯ ಆಗದಿರೋರನ್ನ ವಲಸೆ ಅಧಿಕಾರಿಗಳು ಬಂಧಿಸ್ತಿದ್ದಾರೆ. ಅಧಿಕೃತವಾಗಿ ವೀಸಾ ಪಡೆದು ಬಂದಿದ್ರೂ ಇಲ್ಲಿನ ಭೇಟಿಗೆ ವಿವರಣೆಯನ್ನು ಕೊಡೋಕೆ ಆಗದಿದ್ರೆ ವಲಸೆ ಅಧಿಕಾರಿಗಳು ಅಂಥ ವ್ಯಕ್ತಿಗಳನ್ನ ಬಂಧನ ಮಾಡ್ತಿದ್ದಾರೆ. ಬೆಳಗ್ಗೆ ಅಮೆರಿಕಕ್ಕೆ ತಲುಪಿದವರಿಗೆ ಕೋಳ ಹಾಕಿ ಹಿಡಿದು ವಿಚಾರಣೆ ನಡೆಸಿ ಸಂಜೆಯ ಫ್ಲೈಟ್ಗೆ ಅವರನ್ನ ವಾಪಸ್ ಕಳಿಸ್ತಿದ್ದಾರೆ. ನಿತ್ಯವೂ ಇಂಥ ಮೂರ್ನಾಲ್ಕು ಘಟನೆಗಳು ನಡೀತಿರೋದಾಗಿ ಕುನಾಲ್ ಉಲ್ಲೇಖಿಸಿದ್ದಾರೆ. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜನವರಿಯಿಂದ ಮೇವರೆಗೂ ಸಾವಿರದ ಎಂಬತ್ತು ಭಾರತೀಯರನ್ನ ಅಮೆರಿಕದಿಂದ ಗಡಿಪಾರು ಮಾಡಲಾಗಿದೆ.